ಹೌದಾ? ಇದೆಂಗೆ?
ಅದಾ ನೋಡಲ್ಲಿ ಸ್ಪ್ಯಾನರ್ ಇದೆ, ಇಟ್ಕೊಂಡು ವರ್ಕೌಟ್ ಮಾಡು.
ಓಹೋ,
ಇವತ್ತೇನೇ ಆಗ್ಲಿ ಪ್ರಪೋಸ್ ಮಾಡೋದೇ, ಒಟ್ಟಿಗೆ ಹಾಕೊಳ್ಳೋದೆ.
ನೋಡಪ್ಪ ವಿದ್ಯಾರ್ಥಿ, ಇದೆಲ್ಲ ತಪ್ಪು, ಮಹಾಪಾಪ.
ನಿನ್ನಂತದ ಗುರುಜಿ, ನನ್ಗೆ ಅವಳು ಬೇಕೇ ಬೇಕು.
ಲೋ ಬೇಡ ಬಿಡು, ಅವಳು ಬೇರೆ EC class student, ಕೈ ಕಾಲು ಮುರ್ದಾಕ್ತಾರೆ ಅಷ್ಟೇ. ನಾನು ಬರಲ್ಲಪ್ಪ.
ನೀವೆಲ್ಲ ಮೆಕ್ಯಾನಿಕಲ್ ಅಲ್ಲಿ ಇರೋದೇ ವೇಸ್ಟು. ನೀವು ಯಾರು ಬರಬೇಡಿ. ಈ ರಾಜೇಂದ್ರ ಬಹದ್ದೂರ್ ಒಬ್ಬನೇ ಹೋಗ್ತಾನೆ.
ಗ್ಯಾರಂಟಿ.
I love you. Ayyappa, ಹೊಡಿ ಹೊಡಿ, ಅಯ್ಯಪ್ಪ ಅಯ್ಯಪ್ಪ, ಅಯ್ಯ ಹೊಡಿ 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 ಹೊಡಿ, ಅಮ್ಮ. ಅಯ್ಯೋ darling, I love you.
Dear students, ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಕಾಲೇಜಿನಲ್ಲಿ ಆಯುಧ ಪೂಜೆ ಮಾಡ್ತಾ ಇದ್ದೀವಿ. ಇದು ನಮ್ಮ ಕಾಲೇಜಿಗೆ ದೊಡ್ಡ ಹಬ್ಬ. ಈ ಸೆಲೆಬ್ರೇಷನ್ನ ಎಲ್ಲ ಬ್ರಾಂಚ್ನವರು ಸ್ಪೆಷಲ್ ಆಗಿ ಮಾಡ್ತಾರೆ. ಆದ್ರೆ ಈ ಸಲ ನಮ್ಮ ಮೆಕ್ಯಾನಿಕಲ್ ಬ್ರಾಂಚ್ನವರು ಟಾಪಲ್ಲಿ ಮಾಡ್ಬೇಕು.
ಸರ್, ಆಯುಧ ಪೂಜೆಗೆ ನಿಮ್ಮ ಆಯುಧ ಇಡಿ ಸರ್.
ನನ್ನ ಆಯುಧನ?
ಅಪಾರ್ಥ ಮಾಡ್ಕೋಬೇಡಿ ಸರ್, ನಾನು ಹೇಳಿದ್ದು ನಿಮ್ ಕನ್ನಡಕ.
ಕನ್ನಡಕನ? ಇಡ್ತೀನಿ ಕಣೋ, ಇಡ್ತೀನಿ. ನನ್ನ ಮಕ್ಕಳು. ಲೇ, ಈ ಹುಲಿನೇ ಕೆಣಕ್ತೇನೋ ಪೆಂಗ. ಇನ್ನೊಂದ್ಸಲ ಕ್ಲಾಸ್ ರೂಮಲ್ಲಿ ಹಿಂಗ್ ಮಾತಾಡಿದ್ರೆ ಏನ್ ಮಾಡ್ತೀನಿ ಗೊತ್ತಾ?
ಗೊತ್ತು ಸರ್.
ಏನ್ ಮಾಡ್ತೀನಿ?
ಹಿಂಗ್ ಬಿಸಾಕ್ತೀರಾ?
ನಿನಗೆ ಗೊತ್ತಾ?
Excuse me.
ಏನ್ ನಿಮ್ಮ ಹೆಸರು?
ಶಕುಂತಲಾ.
ಬಂದ್ಲು ಸರ್, ಶಕುಂತಲಾ.
ಶಡ ಬಾಯ್ ಸರ್, ನಾನೇನಿಲ್ಲಿ ಪ್ರೇಮಲೋಕ ಕೊಟ್ಟು ಸಿನಿಮಾ ಮಾಡ್ತಾ ಇದ್ದೀನ? ಮಾಂಗ್ ಬಡಿತವ. ಹೊಸಬರು ಬಂದಾಗ ಹಂಗೆ ಸೈಲೆಂಟ್ ಆಗಿರ್ಬೇಕು. ಅದಂಗೆ ನೀವ್ಯಾರು?
ನಾನೀ ಕಾಲೇಜ್ ಬಂದಿರೋ ಹೊಸ ಲೆಕ್ಚರರ್.
ಹೊಸ ಲೆಕ್ಚರರ?
ಅಂದಂಗೆ ಸ್ಟಾಫ್ ರೂಮ್ ಎಲ್ಲಿದೆ?
ಸ್ಟಾಫ್ ರೂಮ್ ಸ್ವಲ್ಪ ಎಡ, ಆಮೇಲೆ ಬಲ.
ಓ, thank you.
Thank you.
Bye.
Bye.
ಅದಕ್ಕೆ ಮಗ ಹೇಳೋದು, ಮನೇಲಿ ಇರ್ಬೇಡ, ಹಾಸ್ಟೆಲಿಗೆ ಬಾ ಅಂತ. ಇಲ್ಲಿರೋದೇ ಕಣ ಗಮ್ಮತ್ತು. ಈ ನನ್ನ ಮಗ ಪಕ್ಕ ಮೊಬೈಲ್ಗೆ ಮದುವೆ ಆಗ್ತಾನೆ.
ಇವನು ವರ್ಷ ಪೂರ್ತಿ ಕೆಮ್ತಾನೆ ಇರ್ತಾನೆ.
ಒಂದು ಕೊಡು ಪ್ಲೀಸ್.
ಏನ್ ಮಾಡಕತ್ತನೋ ಇವ?
ಪುಂಡಿ ಬೇಯಿಸ್ತಾ ಇದ್ದಾನೆ.
ಪುಂಡಿ ಹಂಗಂದ್ರೆ ಏನ್ಲೇ? ಏ ಹೇಳಲೇ ನಿಮ್ಮ ಅವ್ನ್ ಹುಚ್ಚು ಮಗನ.
ಏನಂದೆ?
Wait baby.
ಎಂತದ ನಿಮ್ದು? ಯಾಕ ಹುಚ್ಚು ನಾಯಿಗಳ ತರ ಕಚ್ಚಾಡ್ತಿದ್ದೀರಾ?
ಸರ್, ನಾನು ನನ್ನಷ್ಟಕ್ಕೆ ಪುಂಡಿ ಬೇಯಿಸ್ತಿದ್ದೆ ಸರ್. ಇವ ಬಂದು ನನ್ನ ಪುಂಡಿನ ಭಂಗ ಮಾಡ್ದ ಸರ್. ಅಷ್ಟು ಪರವಾಗಿಲ್ಲ, ಇವ ನನ್ನ ಹುಚ್ಚು ಮಗ ಅಂತ ಅಂದ ಸರ್ ಇವ.
ಏಯ್, ಎಂತದ ನಿಮ್ದು ರೌಡಿಸಮ್ ಎಂತದ? ಹಾ
ಹೌದು ಸರ್, ರೌಡಿಸಮ್.
ಹೌದು ಡಬ್ಬ ನನ್ನ ಮಗನ.
ಯಾಕ್ರೋ?
ಸರ್ ನೋಡಿ ಸರ್, ಎಡಬೆ ನನ್ಗೆ ನಿನ್ನ ಅವನ ಅಂತಾನೆ.
ಏ ಅದ್ರಲ್ಲೇನೆ ಬಿಡ್ಲೆ ಹುಚ್ಚು ಮಗನ.
ಸರ್ ನೋಡಿ ಸರ್, ನಂಗೆ ಪುನಃ ಹುಚ್ಚು ಮಗನಂತ ಹೇಳುದು.
ಏಯ್, ಒಂದೊಂದರಲ್ಲಿ ಒಂದೊಂದು ರೀತಿ ಮಾತಾಡ್ತಾರೆ, ಅದಕ್ಕೆ ಯಾಕೋ ಚಿಂತೆ ಮಾಡ್ತೀಯಾ?
ಅಯ್ಯೋ ತಂಗಿರ್ಲಿ ಸರ್, ಈ ಪುಂಡಿ ಅಂದ್ರೆ ಏನ್ ಸರ್?
ಈ ಪುಂಡಿ ಅಂದ್ರೆ ಕಡುಬು ಕಣ.
ಸರ್ ನಿಮ್ಗೆ ಅನುಭವ ಇಲ್ಲ, ಅದ್ ಬೇರೆ ಇದ್ ಬೇರೆ.
ಓ ಇದ ಈ ಪುಂಡಿ ಅಂದ್ರೆ
ನಮಸ್ಕಾರ ಎಲ್ರಿಗೂ. ನಮ್ಮ ಕಾಲೇಜಲ್ಲಿ ನಡೀತಿರುವಂತಹ ಆಯುಧ ಪೂಜೆ ಕಾರ್ಯಕ್ರಮಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಬೆಳಗಿಂದ ಫನ್, ಡಾನ್ಸ್, ಸಾಂಗ್ ಅಂತ ಎಕ್ಸೈಟ್ಮೆಂಟ್ ಅಲ್ಲಿ ಇವತ್ತಿನ ಪ್ರೋಗ್ರಾಮ್ಗೋಸ್ಕರ ಕಾಯ್ತಾ ಇರೋ ನನ್ನ ಪ್ರೀತಿಯ ವ್ಯೂವರ್ಸ್ಗೆ the wait is over. ಹೌದು, let's begin fun with a great cheer. Come on guys! Once again, I welcome you to the most awaited event of the year, Ayudha Puja. Special guest.
ಬನ್ನಿ Friends, ಇವತ್ ನಮ್ ಕಾಲೇಜಲ್ಲಿ ಆಯುಧ ಪೂಜಾ ಇದೆ.
ನಮ್ಮ ಆಯ್ದ ಇಟ್ಟಾಯ್ತು.
ನಿಮ್ಮ ಆಯುಧ ಇಡಿ, ಬನ್ನಿ ಫ್ರೆಂಡ್ಸ್ ಬನ್ನಿ.
ನಮ್ಮ ಇಂದಿನ ಸೂಪರ್ ಪರ್ಫಾರ್ಮೆನ್ಸ್. Come on everybody!
ಸೂರ್ಯ, ಎಲ್ರದು ಕಣ್ ಕುಕ್ಕೋ ತರ ಕಾಣಿಸ್ತಾ ಇದೆ, ನಮ್ದೇ ಕಾಣಿಸ್ತಾ ಇಲ್ಲ. ಏಯ್, ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ನಮ್ ಬ್ರಾಂಚ್ಗೆ ಸ್ಪೆಷಲ್ ಆಗಿ ಮಾಡಿರೋ ಬ್ಯಾನರ್ ಯಾರೋ ಎಗರಿಸಿಬಿಟ್ಟಿದ್ದಾರೆ.
ಮೋಸ್ಟ್ಲಿ ಇದು ಈಸಿ ಅವ್ರದ್ದೇ ಕೆಲಸ ಇರಬೇಕು. ಬಂದ್ರೆ ನೋಡೋಣ,
ನಡೀರಿ.
ಎಲ್ಲರ ಮುಂದೆ ಯಾಕೋ ಹೊಡೆದೆ? ಪ್ಲೀಸ್ ಬೇಜಾರ್ ಮಾಡ್ಕೋಬೇಡ, ನಾನು ಹೊಡಿತೀನಿ. ಮಚ್ಚ ಕುಣೀರೋ.
ಪಾಪ ಕಣೆ ಅವನು, ನೀನ್ಯಾಕೆ ಅವನಿಗೆ ಹೊಡೆದೆ?
ಮತ್ತೆ ಅವನ್ ಯಾಕೆ ನಂಗೆ ಹೊಡ್ದ?
ನನ್ ಬೇಬಿ ತರ ನೀನು ಲಕ್ಷಣವಾಗಿ ಸೀರೆ ಉಡ್ಕೊಂಡ್ ಬರ್ತೀಯ ಅಂತ ಅವನು ಅನ್ಕೊಂಡಿದ್ದ. ನೀನ್ ನೋಡಿದ್ರೆ ಪಂಚೆ ಗಿಂಚೆ ಹೊಡ್ಕೊಂಡು ಒಳ್ಳೆ ಗಂಡು ಬೇರಿ ತರ ಹೋದ್ರೆ ಅವ್ನು ನೋಡಿದೇ ಇರ್ತಾನ.
ಲೇ ಮಚ್ಚ, ಪ್ರೀತಿಸ್ತಿದ್ದೀನಿ ಅನ್ನೋ ಕಾರಣಕ್ಕೆ ನಾನು ಯಾಕೆ ನನ್ತನನ ಕಳ್ಕೋಬೇಕು? ನಂಗೆ ನಂದೇ ಆದ ಲೈಫ್ ಸ್ಟೈಲ್ಸ್ ಇಲ್ವಾ? ಬೇರೆ ಹುಡುಗರ ಹತ್ರ ಮಾತಾಡಬಾರ್ದು, ಟೆಕ್ಸ್ಟ್ ಮಾಡಬಾರ್ದು, ಆ ಬಟ್ಟೆ ಹಾಕಬಾರ್ದು, ಈ ಬಟ್ಟೆ ಹಾಕಬಾರ್ದು ಅಂತೆಲ್ಲ ರಿಸ್ಟ್ರಿಕ್ಷನ್ ಮಾಡಿದ್ರೆ ಅದು ಪ್ರೀತಿ ಆಗಲ್ಲ.
ಆಯ್ತು ಬಿಡಮ್ಮ, ಇವಾಗ ಸಮಾಧಾನನಾ?
ಆದ್ರೂ ನಂಗೆ ಬೇಜಾರಾಗ್ತಿದೆ ಕಣು. ನಂಗೆ ಇವಾಗಲೇ ಅವ್ನು ನೋಡ್ಬೇಕನ್ನಿಸ್ತಿದೆ. ಹಾಸ್ಟೆಲ್ಗೆ ಹೋಗೋಣ
ಈಗ್ಲಾ? ಟೈಮ್ ನೋಡಿ, ಈಗ ಹಾಸ್ಟೆಲ್ಗೆ ಹೋದ್ರೆ ಯಾರೇ ಬಿಡ್ತಾರೆ? ಅದು ಬಾಯ್ಸ್ ಹಾಸ್ಟೆಲ್ಗೆ. ಅಯ್ಯಯ್ಯೋ, ನಾನ್ ಬರಲ್ಲಪ್ಪ.
ನೀನ್ ಯಾಕೆ ಭಯ ಪಡ್ತೀಯ ಬೇಬಿ? ನಿನ್ ಹುಡುಗ ಇದ್ದಾನಲ್ಲ.
ನಾನಾ? ನಾನ್ ಬರಲ್ಲಪ್ಪ, ನಂಗೆ ಮನೇಲಿ ಅಪ್ಪ ಬೈತಾರೆ.
ಬರಲ್ವಾ? ನಿಮ್ಮಿಬ್ಬರ ಮ್ಯಾಟರ್ ನಿಮ್ಮ ಅಪ್ಪನ ಹತ್ರ ಹೇಳ.
ಬೇಡ ಬೇಡ, ಬರ್ತೇನೆ.
Okay, let's go.
ಒಬ್ಬೊಬ್ಬರೇ ಹತ್ತೋಣ. ಮೊದಲು ನಾನು ಹತ್ತೀನಿ, ಆಮೇಲೆ ನೀವು ಬನ್ನಿ.